ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಅಜಿತ್, ಭೂಮಿ ಹಾಗೆ ಎಲ್ಲರೂ ಸ್ಟೇಷನ್ನಿಂದ ಮನೆಗೆ ಬಂದಿದ್ದ ತಕ್ಷಣ ಸಂಗೀತ ಮಾತ್ರ ತುಂಬಾ ಗಾಬರಿಗ್ಬಿಟ್ಟು, ಅಜಿತ ಏನು ಇದು ನಿನ್ನ ಅವಸ್ಥೆ, ನೀವಿಬ್ಬರೂ ಕೂಡ ಇತ್ತೀಚೆಗೆ ನಾನು ಹೇಳಿರೋ ಮಾತನ್ನೇ ಕೇಳಲ್ಲ ನೀವು ಅಂದಾಗೆ ಅಜಿತ ನಿನ್ಗೇನೂ ಕೂಡ ದೊಡ್ಡ ಗಾಯ ಆಗಿಲ್ಲ ತಾನೇ ಅಂತ ಸಂಗೀತ ಗಾಬರಿಯಾಗಿ ಕೇಳ್ತಾ ಇರಬೇಕಾದ್ರೆ, ಅಮ್ಮ ಕಮಾನಮ್ಮ, ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ ನೋಡು, ಅಂದ್ಕೊಂಡಿರೋ ಹಾಗೆ ನನ್ಗೆ ಏನೂ ಆಗಿಲ್ಲಮ್ಮ, ಆಗಿರೋದು ಚಿಕ್ಕ ಗಾಯ ಅಷ್ಟೇ, ಪೊಲೀಸ್ ಅಂತಂದ್ರ ಮೇಲೆ ಇದೆಲ್ಲ ಕಾಮನ್ ಅಲ್ವಮ್ಮ, ಸೊ ಹಾಗಾಗಿ ನೀನು ಏನನ್ನು ಗಾಬರಿ ಆಗ್ಬೇಡಮ್ಮ ಅಂತ ಸಂಗೀತನ ಸಮಾಧಾನ ಮಾಡ್ತಾರೆ. ಭೂಮಿ ನೀನನ್ನು ಕೂಡ ನಾನು ಹೇಳಿರುವ ಮಾತು ಒಂದು ಸ್ವಲ್ಪನೂ ಕೂಡ ಕೇಳಲ್ಲ ಅಂತ ಸಂಗೀತ ಕೋಪ ಮಾಡ್ಕೊಂಡು ಬರ್ತಾರೆ. ಅತ್ತೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಅದು ಸಾಹೇಬ್ರಿಗೆ ಅಂತ ಭೂಮಿ ಹೇಳ್ಬಿಡ್ತಾಳೆ. ನೋಡು ಭೂಮಿ, ಅರ್ಥ ಆಗುತ್ತೆ ನಿನಗೆ ಗಂಡನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ, ಹಾಗಂತ ಹೇಳ್ಬಿಟ್ಟು ನಮ್ಮ ಬಗ್ಗೆನೂ ಕೂಡ ನೀನು ಯೋಚನೆ ಮಾಡಬೇಕು ತಾನೇ, ಒಂದು ವೇಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದಿದ್ರೆ ಏನು ಗತಿ, ಇವತ್ತು ದೇವರು ನಿನ್ನನ್ನು ಕಾಪಾಡ್ಬಿಟ್ಟ ಅಂತ ಸಂಗೀತ ಮತ್ತೆ ಅಜ್ಜಿ ಹೇಳ್ತಿರ್ಬೇಕಾದ್ರೆ, ಹೌದು ನೀವಿಬ್ರು ಕೂಡ ಸರಿಯಾಗಿಯೇ ಹೇಳ್ತಿದ್ರ, ದೇವರು ಇವತ್ತು ಎಷ್ಟು ನಮ್ಮ ಭೂಮಿನ ಕಾಪಾಡಿದನೋ ಅದ್ರ ಜೊತೆಗೆ ಈ ವಂಶಿಯವರು ಕೂಡ ಸರಿಯಾಗಿ ಟೈಮಿಗೆ ಬಂದು ಭೂಮಿನ ಕಾಪಾಡಿದ್ದಾರೆ ಅಂತ ಅಜಿತ್ ಹೇಳಿದ ತಕ್ಷಣ, ಅಜಿತಾ ನೀನು ಏನಪ್ಪ ಹೇಳ್ತಿದ್ಯಾ ಅಂತ ಸಂಗೀತ ಕೇಳ್ಬಿಡ್ತಾರೆ. ಹೌದಮ್ಮ, ಭೂಮಿ ನನ್ನ ನೋಡೋಕ್ಕಂತ ಸ್ಟೇಷನ್ ಹತ್ರ ಬರ್ತಾ ಇರ್ಬೇಕಾದ್ರೆ ದಾರಿ ಮಧ್ಯ ಸೈಕಲ್ ಬೇರೆ ಪಂಚರ್ ಆಗಿ ಒಂದಷ್ಟು ಗೂಂಡಗಳು ಭೂಮಿನ ರೇಗಿಸ್ತಾ ಇದ್ರಂತಮ್ಮ. ಆಗ ಕರೆಕ್ಟ್ ಟೈಮಿಗೆ ವಂಶಿ ಬಂದು ಅವ್ರಿಗೆಲ್ಲ ಚೆನ್ನಾಗಿ ಹೊಡೆದಾಕಿ ಭೂಮಿನ ಸೇಫಾಗಿ ಸ್ಟೇಷನಿಗೆ ಕರ್ಕೊ ಬಂದಿದ್ದಾರೆ. ಇವತ್ತು ಒಂದು ವೇಳೆ ವಂಶಿ ಅವರು ಕರೆಕ್ಟ್ ಟೈಮಿಗೆ ಬಂದಿಲ್ಲ ಅಂತಿದ್ದಿದ್ರೆ ಭೂಮಿ ಜೊತೆಗೆ ಏನು ಬೇಕಾದ್ರೂ ಆಗ್ಬೋದಿತ್ತು ಅಂತ ಅಜಿತ್ ಹೇಳ್ತಿರ್ಬೇಕಾದ್ರೆ ಆಗ ಸಂಗೀತ ತುಂಬಾನೇ ಗಾಬರಿ ಆಗ್ಬಿಡ್ತಾರೆ. ನೋಡ್ ಭೂಮಿ, ನಾನು ಸರಿಯಾಗಿನೇ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಈ ಥರ ಹೇಳ್ದೆ ಕೇಳದೆ ಅಲ್ಲ ಎಲ್ಲೂ ಹೋಗ್ಬಾರ್ದು, ಅರ್ಥ ಆಯ್ತಾ ಅಂತ ಸಂಗೀತ ಕೇಳ್ತಿರ್ಬೇಕಾದ್ರೆ, ಅತ್ತೆ ಸಾರಿ ಅತ್ತೆ, ಪ್ಲೀಸ್ ಅತ್ತೆ, ಇನ್ನು ಯಾವತ್ತೂ ಈ ಥರ ಮಾಡಲ್ಲ, ಇದೊಂದ್ಸರಿ ನನ್ನ ಕ್ಷಮಿಸ್ಬಿಡಿ ಅಂತ ಸಂಗೀತನ ಬಂದು ಹಾಗೆ ಹಗ್ ಮಾಡ್ಕೊಂಡು ಬಿಡ್ತಾಳೆ. ಸರಿ ಆಯಿತು, ಇವಾಗ ಟೈಮ್ ಆಗ್ತಾ ಇದೆ, ಎಲ್ಲರೂ ಕೂಡ ಊಟಕ್ಕೆ ಬನ್ನಿ ಅಂತ ಸಂಗೀತ ಹೇಳ್ಬಿಡ್ತಾರೆ. ಅಮ್ಮ ಇನ್ನೂ ಒಂದು ಮಾತಮ್ಮ, ಇವ್ರ ಹೆಸರು ವಂಶಿ ಅಂತ, ಇವರು ಇನ್ಮೇಲಿಂದ ನಮ್ಮನೇಲೇ ಇರ್ತಾರಮ್ಮ ಅಂತ ಅಜಿತ್ ಹೇಳಿದ ತಕ್ಷಣ, ಅದಕ್ಕೆ ಯಾಕೋ ಅಜಿತ ಅಷ್ಟೊಂದು ನೀನು ಕೇಳಬೇಕು, ಇವನನ್ನು ಕೂಡ ಇನ್ಮೇಲಿಂದ ನಮ್ಮ ಮನೆ ಮಗನ ಇದ್ದಾಗೇನೆ ಧಾರಾಳವಾಗಿ ನಮ್ಮ ಮನೇಲೇ ಇರ್ಬೋದು ಅಂತ ಸಂಗೀತ ಕೂಡ ಹೇಳ್ಬಿಡ್ತಾರೆ. ಹೌದೌದು ಸಂಗೀತ, ನೀನು ಸರಿಯಾಗಿನೇ ಹೇಳ್ತಿದ್ಯಾ, ನಮ್ಮನೆ ಮಗಳನ್ನ ಕಾಪಾಡಿದಳಂತಂದ್ರ ಮೇಲೆ ಇವನು ನಮ್ಮನೆ ಮಗನೇ ಆಗ್ತಾನೆ, ಹಾಗಾಗಿ ನಿನ್ಗಿಷ್ಟ ಬಂದಷ್ಟು ದಿನ ನೀನು ಇಲ್ಲಿ ಇರ್ಬೋದಪ್ಪ ಅಂತ ಅಜ್ಜಿನೂ ಕೂಡ ಹೇಳಿದ ತಕ್ಷಣ thanks ಅಜ್ಜಿ, ಆಶೀರ್ವಾದ ಮಾಡಿ ಅಂತ ಅಜ್ಜಿ ಆಶೀರ್ವಾದ ತಗೊಂತಾರೆ ವಂಶಿ. ಬನ್ನಿ ವಂಶಿಯವರೇ ಊಟ ಮಾಡೋಣ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಅಜಿತ್ ಹೋಗ್ಬಿಡ್ತಾರೆ. ಎಲ್ಲರೂ ಹಾಗೆ ಊಟಕ್ಕೂ ಕೂತ್ಕೊಂಡು ಬಿಡ್ತಾರೆ. ವಾವ್, ತುಂಬಾ ಚೆನ್ನಾಗಿದೆ ನಿಮ್ಮ ಟೇಸ್ಟ್ ಅಂತ ವಂಶಿ ಹೇಳ್ತಿರ್ಬೇಕಾದ್ರೆ thanks ಕಣಪ್ಪ ಅಂತ ಸಂಗೀತನೂ ಕೂಡ ಹೇಳ್ತಾರೆ. ಅಂದಾಗೆ ನಿಂದು ಯಾವ ಊರಪ್ಪ ಅಂತ ಸಂಗೀತ ಕೇಳ್ತಿರ್ಬೇಕಾದ್ರೆ, ಅಮ್ಮ ನಿಂದು ಇದೇ ಊರು ಅಂತ ವಂಶಿ ಮನೆಯವ್ರ ಜೊತೆಗೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಿದ್ರೆ, ಅಜಿತಾ ನೀನು ಏನೇ ಹೇಳಪ್ಪ, ಇವ್ರನ್ನ ಮನೆ ಕರ್ಕೊಬಂದು ಒಳ್ಳೆ ಕೆಲಸನೇ ಮಾಡಿದ್ಯಾ, ಯಾಕಂತಂದ್ರೆ ತುಂಬ ಚೆನ್ನಾಗಿನೇ ಮಾತಾಡ್ತಾರಪ್ಪ ಅಂತ ಸಂಗೀತನೂ ಕೂಡ ಖುಷಿಯಾಗಿ ಹೇಳ್ತಾರೆ.
ಬ್ರೋ, ನನ್ನ ಹೆಸರು ನಚ್ಚಿ ಅಂತ, ನಾನು ಅಜಿತ್ ಇದ್ದಾರಲ್ವಾ ಅವ್ರ ತಮ್ಮ. ನೋಡಿ, ನೀವು ಏನನ್ನು ಕೂಡ ಯೋಚನೆ ಮಾಡಬೇಡಿ, ನನಗೆ ಒಳ್ಳೆ ಕಂಪನಿ ಸಿಕ್ಕಿದಾಗ ಆಯ್ತು ಇವತ್ತು, ಇನ್ಮೇಲಿಂದ ನೀವು ನನಗೇನೆ ಕಂಪನಿಯಾಗಿ ನನ್ನ ಜೊತೆಗೇನೆ ಇರ್ತೀರಾ ಅಂತ ನಚ್ಚಿ ಮತ್ತು ವಂಶಿ ಇಬ್ಬರೂ ಕೂಡ ಒಳ್ಳೆ ಫ್ರೆಂಡ್ಸ್ ಆಗ್ತಾರೆ. ಇಲ್ಲಿ ಮಾರನೇ ದಿನ ಬೆಳಿಗ್ಗೆನೆ ಭೂಮಿ ರಂಗೋಲಿ ಹಾಕ್ತಾ ಇರ್ತಾಳೆ ಮನೆ ಮುಂದೆ. ಆಗ ನಚ್ಚಿ ಅಲ್ಲಿಗೆ ಬಂದ್ಕೊಂಡು, ಏನದ್ಗೆ ಡೈಲಿ ನೀವು ಒಬ್ಬರನ್ನೇ ರಂಗೋಲಿ ಹಾಕ್ತಿದ್ದೀರಲ್ಲ, ಫಾರ್ the changes ಇವತ್ತು ನಾನು ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ, ಹೇಗೆ ರಂಗೋಲಿ ಹಾಕೋದಂತ ನನಗೆ ಹೇಳ್ಕೊಡಿ, ನಾನು ಹಾಕ್ತೀನಿ ಅಂತ ನಚ್ಚಿ ಹೇಳ್ತಾರೆ. ಸರಿ ಆಯಿತು ಅಂತ ಭೂಮಿ ಹೇಳ್ಕೊಟ್ಟಿದ ತಕ್ಷಣ ನಚ್ಚಿ ರಂಗೋಲಿ ಹಾಕ್ತಾ ಇರಬೇಕಾದ್ರೆ ಆಗ ಅಲ್ಲಿಗೆ ಎತ್ಕೊಂಡು ವಂಶಿನೂ ಕೂಡ ಬಂದ್ಬಿಡ್ತಾರೆ. ಏನು ಬ್ರದರ್, ನಿಮಗೆ ಈ ಕೆಲಸನೂ ಕೂಡ ಬರುತ್ತಾ? ಡಾಕ್ಟ್ರಾಗಿ ಹಾಸ್ಪಿಟಲ್ನಲ್ಲಿ ಮಾತ್ರ ಕೆಲಸ ಮಾಡ್ತೀರಂತ ಅನ್ಕೊಂಡ್ರೆ ರಂಗೋಲಿ ಕೂಡ ಹಾಕ್ತಾ ಇದ್ರಲ್ಲ ಅಂತ ವಂಶಿ ಹೇಳ್ತಿರ್ಬೇಕಾದ್ರೆ, ಹೌದು ನಮ್ಮ ಅತ್ತಿಗೆನೆ ಕಳಿಸಿರೋದು, ಹಾಗಾಗಿ ಹಾಕ್ತಾ ಇದ್ದೀನಿ ಅಂತ ವಂಶಿ ಹೇಳ್ತಿರ್ಬೇಕಾದ್ರೆ, ನಾನು ನಿಮ್ಮ ಜೊತೆ ಜಾಯ್ನ್ ಆಗ್ತೀನಿ ಅಂತ ಹಾಗೆ ವಂಶಿ ಮತ್ತು ನಚ್ಚಿ ಸೇರಿಕೊಂಡು ರಂಗೋಲಿ ಹಾಕ್ತಾ ಇದ್ದಿದ್ರೆ ಅದನ್ನು ನೋಡಿಕೊಂಡು ಭೂಮಿ ತುಂಬಾ ಖುಷಿಯಾಗ್ಬಿಟ್ಟು, ವಾವ್, ಗಂಡ್ಮಕ್ಳನ್ನು ಕೂಡ ಇಷ್ಟೊಂದು ಚೆನ್ನಾಗಿ ರಂಗೋಲಿ ಹಾಕ್ತಿದಾರಂತ ನನಗೆ ಇವತ್ತೇನೆ ಗೊತ್ತಾಗಿರೋದು. ಅಂದಾಗೆ ವಂಶಿ ಅವರೇ, ನಾನು ಮನಸ್ಸಿಂದ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ನಿಮ್ಮನ್ನ ಮದುವೆ ಆಗೋ ಹುಡುಗಿ ಇದ್ದಾಳಲ್ವಾ, ಅವಳು ತುಂಬಾನೇ ಅದೃಷ್ಟ ಮಾಡಿದಾಳೆ ಅಂತ ಭೂಮಿ ಹೇಳ್ತಾಳೆ. ಹೌದಾ ಭೂಮಿ, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀರಾ ಅಂತ ವಂಶಿ ಕೇಳ್ತಿರ್ಬೇಕಾದ್ರೆ, ನೋಡಿ ಈ ಕೆಲಸ ಫಸ್ಟು ಬೆಳಿಗ್ಗೆ ಎದ್ದ ತಕ್ಷಣ ಹೆಂಗಸರ ಕೆಲಸ ಸ್ಟಾರ್ಟ್ ಆಗೋದು ರಂಗೋಲಿ ಹಾಕೋದು, ಮನೆ ಮುಂದೆ ಕ್ಲೀನ್ ಮಾಡೋದು. ಆ ಕೆಲಸನೇ ನೀವು ಚೆನ್ನಾಗಿ ಮಾಡ್ತಿದ್ದೀರಾ ಅಂತಂದ್ರೆ ಮೇಲೆ ನಿಮಗೆ ಎಲ್ಲ ಕೆಲಸನೂ ಕೂಡ ಬರುತ್ತೆ. ಅಂಥದ್ರಲ್ಲಿ ನಿಮ್ಮ ಹೆಂಡ್ತಿನ ನೀವು ಚೆನ್ನಾಗಿಯೇ ನೋಡ್ಕೊಳ್ದೆ ಇರ್ತೀರಾ, ಸೊ ಹಾಗಾಗಿ ಈ ಮಾತು ನಾನು ಹೇಳಿದೆ ಅಂತ ಭೂಮಿ ಹೇಳ್ತಿರ್ಬೇಕಾದ್ರೆ, ನನಗೆ ಯಾಕೋ ಹಾಗೆ ಅನ್ನಿಸ್ತಾ ಇಲ್ಲಪ್ಪ, ಯಾಕಂತಂದರೆ ನನಗೆ ಸೂಟ್ ಆಗೋ ಹುಡುಗಿ ನನಗೆ ಸಿಗಬೇಕಲ್ಲ ಅಂತ ವಂಶಿ ಹೇಳ್ತಾರೆ. ಏನು ನಿಮಗೆ ಸೂಟ್ ಆಗೋ ಹುಡುಗಿ ನಿಮ್ಗೆ ಸಿಗಲ್ವಾ, ಯಾಕೆ ಸಿಗಲ್ಲ ಅಂತ ಭೂಮಿ ಕೇಳ್ತಾಳೆ. ಯಾಕಂತಂದರೆ ಎಲ್ಲ ಹುಡುಗಿರೂ ಕೂಡ ನಿಮ್ಮ ಥರನೇ ಇರ್ತಾರ, ನಿಮ್ಮ ಥರನೇ ಒಳ್ಳೆ ಹುಡುಗಿ ಸಿಕ್ಕದಿದ್ರೆ ಮದುವೆ ಆಗೋಕೆ ನಾನು ರೆಡಿ ಅಪ್ಪ ಅಂತ ವಂಶಿ ಭೂಮಿ ಮುಖನ ನೋಡಿಕೊಂಡು ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಅಜಿತ್ ಮಾತ್ರ ತುಂಬಾ ಶಾಕ್ ಆಗ್ತಾ ಇರ್ತಾರೆ. ಆಗ ವಂಶಿನೂ ಅಜಿತ್ ಮುಖನ ನೋಡ್ಬಿಡ್ತಾರೆ. ಅಲ್ಲಿಗೆ ಸತ್ಯಣ್ಣ ಬಂದ್ಕೊಂಡು, ಏನಪ್ಪ ವಂಶಿ ಹೇಳಿರೋ ಮಾತನ್ನ ಕೇಳಿಸ್ಕೊಂಡು ನಿನಗಿವಾಗ ಏನು ಒಂಥರ ಜಲಸ್ ಫೀಲ್ ಆಗ್ತಾ ಇದೆಯಾ, ಇದನ್ನೇ ಪೊಸೆಸಿವ್ ಅಂತ ಹೇಳೋದು. ನೀನು ಇಷ್ಟು ದಿನ ಭೂಮಿ ಮೇಲೇ ನನಗೆ ಪ್ರೀತಿ ಇಲ್ಲ ಅಂತ ಹೇಳ್ತಿದ್ದೆ, ಇವಾಗ ನಿನಗೆ ಭೂಮಿ ಮೇಲೆ ಪ್ರೀತಿ ಆಗಿರೋದಕ್ಕೇನೆ ಯಾರಾದ್ರೂ ನಿನ್ನ ಹೆಂಡತಿ ಬಗ್ಗೆ ಏನಾದ್ರೂ ಮಾತಾಡದಿದ್ರೆ ನಿನ್ಗೆ ಇವಾಗ ಪೊಸೆಸಿವ್ ಫೀಲ್ ಆಗ್ತಾ ಇದೆ ನೋಡು, ಇದನ್ನೇ ಪೊಸೆಸಿವ್ ಫೀಲ್ ಅಥವಾ ಪ್ರೀತಿ ಅಂತ ಹೇಳೋದು. ಇವಾಗಲಾದ್ರೂ ನಿನಗೆ ಮನ್ಸಿನ ಮಾತು ಏನು ಅಂತ ಗೊತ್ತಾಯ್ತಾ ಅಂತ ಸತ್ಯಣ್ಣ ಕೇಳ್ತಾ ಇರ್ತಾರೆ. ಆಗ ಸತ್ಯಣ್ಣನ ಮನ್ಸಲ್ಲೇ, ನಚ್ಚಿ ನಿನ್ನ ಪ್ಲ್ಯಾನು ಸಖತ್ತಾಗಿಯೇ ವರ್ಕೌಟ್ ಆಗ್ತಾದೆ, ನೀನು ಹೇಳಿರೋ ಮಾತು 100ಕ್ಕೆ 100ರಷ್ಟು ನಿಜ ಅಂತ ಸತ್ಯಣ್ಣ ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.